Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತಿ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. Yathiraja Aadhyathmika Samacharaಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ನಿನ್ನೆ ಶ್ರೀ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಗುರುವಂದನಾ ಕಾರ್ಯಕ್ರಮ. ವಿವಿಧೆಡೆ ತೈ ಶುಕ್ರವಾರದ ತಾಯಾರ್ ದರ್ಶನ. ಶ್ರೀರಂಗದಲ್ಲಿ ಭೂಪತಿ ತಿರುನಾಳ್ ಪ್ರಾರಂಭ. ತಿರುವಳ್ಳೂರಿನಲ್ಲಿ ತೈ ಬ್ರಹ್ಮೋತ್ಸವ. ಈಗ ಸಮಾಚಾರದ ವಿವರಗಳು. ಪ್ರಸಿದ್ಧ ಚಿಂತಕರು ಹಾಗೂ ಉಪನ್ಯಾಸಕಾರರಾದ ಡಾಕ್ಟರ್ ಶ್ರೀ ಪಾವಗಡ ಪ್ರಕಾಶ್ ರಾವ್ ಅವರ ಎಪ್ಪತ್ತೈದನೇ ಜನ್ಮದಿನೋತ್ಸವದ ಅಂಗವಾಗಿ ಎನ್ಆರ್ ಕಾಲೋನಿ ಶ್ರೀ ರಾಮಮಂದಿರ ಟ್ರಸ್ಟ್ ಮತ್ತು ಶ್ರೀ ಪಾವಗಡ ಪ್ರಕಾಶ್ ರಾವ್ ಅಮೃತ ಮಹೋತ್ಸವ ಸಮಿತಿ ಇವರ ಸಹಯೋಗದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಲಕ್ಷ್ಮೀಶನ ಜೈಮಿನಿ ಭಾರತದ ಉಪನ್ಯಾಸವು ಕನ್ನಡದಲ್ಲಿ ಶ್ರೀ ಪಾವಗಡ ಪ್ರಕಾಶ್ ರಾವ್ ಅವರಿಂದ ನಡೆಯುತ್ತಿದೆ. ಪ್ರತಿದಿನ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಜಿ ಎಲ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಶ್ರೀ ಶ್ರೀಗಳವರು ತಮ್ಮ ಆಶೀರ್ವಚನದಲ್ಲಿ ಶ್ರೀ ಪಾವಗಡ ಪ್ರಕಾಶ್ ರಾವ್ ಅವರ ಸಾಧನೆ, ಅವರ ಸಾಹಿತ್ಯ ಕೈಂಕರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ನಮ್ಮ ಶ್ರೀಮಠದ ವತಿಯಿಂದ ಅವರನ್ನು ಸನ್ಮಾನಿಸಿದರು. ಸಮಿತಿಯವರು ಪರಮಪೂಜ್ಯ ಶ್ರೀ ಶ್ರೀ ಜಿ ಎಲ್ ಸ್ವಾಮಿಯವರನ್ನು ಸನ್ಮಾನಿಸಿ ಗೌರವಿಸಿದರು.
ಶ್ರೀಮದ್ ರಾಮಾಯಣ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿದೆ. ಮೇಲೆ ಮೇಲಕ್ಕೆ ನೋಡಿದ್ರು ಶರಣಾಗತಿ ಕಾವ್ಯ ಆದರೂ ಒಳಗಡೆ ರಹಸ್ಯ. ನಮ್ಮ ಆಚಾರ್ಯ ಪೆರಿಯವಾಚಾನ್ ಪಿಳ್ಳೆ ರಹಸ್ಯಾರ್ಥ ದೀಪಿಕಾ ಅಂತ ಮಾಡಿದ್ದಾರೆ. ರಾಮಾಯಣದಲ್ಲಿ ರಹಸ್ಯಾರ್ಥಗಳು ಎಷ್ಟು ಒಳಕ್ಕೆ ಅದಕ್ಕೆ ಅದೆಲ್ಲವನ್ನ ಬಹಳ ಮನೋಜ್ಞವಾಗಿ ಪ್ರಕಾಶ್ ರಾಯರು ನಮಗೆ ಮಾಡಿದ್ದಾರೆ. ಅವರ ಬದುಕು ಸಾರ್ಥಕವಾದಂತಹದ್ದು. ನನಗೆ ವೈಯಕ್ತಿಕವಾಗಿ ತುಂಬ ಹೆಮ್ಮೆ ತರುವಂತಹ ವ್ಯಕ್ತಿ ಅಂದರೆ ಪ್ರಕಾಶ್ ರಾಯರು. ಆ ಪಾವಗಡದ ಆ ಹೆಸರನ್ನು ರಾಷ್ಟ್ರವ್ಯಾಪಿ ಮಾಡಿದ್ರು, ರಾಷ್ಟ್ರೀಯ ಮಟ್ಟಕ್ಕೆ ಕರ್ಕೊಂಡು ಹೋದರು. ಧನ್ಯಜೀವಿ, ಧನ್ಯಜೀವಿ ಅವರು. ನನಗೆ ಈ ಒಂದು ಯೋಗ ಇವತ್ತು ಸಿಕ್ತು. ನಾನು ಮೊದಲು ಹೇಗಿದ್ನೋ ಇವಾಗಲೂ ಹಾಗೇ ಇದ್ದೀನಿ, ಅದೇ ರೀತಿ ಸುಲಭವಾಗಿದ್ದೀನಿ.
ಎಲ್ಲಾದರೂ ಸಂಚಾರ ಹೋಗಿದ್ದರೆ, ಕಾರ್ಯಕ್ರಮದಲ್ಲಿದ್ದರೆ ಸಿಕ್ಕೋದಿಲ್ಲ. ಅಥವಾ ನಮ್ಮ ಧರ್ಮಕ್ಕೆ, ನಮ್ಮ ಆಶ್ರಮಕ್ಕೆ ಮಾಡಬೇಕಾದಂಥ ಅನುಷ್ಠಾನಗಳಲ್ಲಿ ಇದ್ದರೆ ನಾನು ಸಿಕ್ಕೋದಿಲ್ಲ. ಬಾಕಿ ಹೊತ್ತಿನಲ್ಲೆಲ್ಲ ಕಡೆಗೂ ಸಿಗ್ತೀನಿ, ಯಾರು ಕರೆದ್ರೂ ಹೋಗ್ತೀನಿ. ಅಲ್ಲಿರುವಂತಹ ಆ ಸಜ್ಜನರನ್ನೆಲ್ಲ ನೋಡುವಂತಹ ಒಂದು ಅವಕಾಶ ಸಿಗುತ್ತಲ್ಲ ನಮಗೆ. ಸನ್ಯಾಸಿಗೆ ಇನ್ನೇನು ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಪ್ರಶಸ್ತಿ ಬೇಕಾಗಿಲ್ಲ, ಭಕ್ತರ ಆನಂದ. ನೀವೆಲ್ಲರೂ ಪ್ರಕಾಶ್ ರಾಯರನ್ನು ಗೌರವಿಸ್ತೀರಲ್ಲ, ಪ್ರೀತಿ ಮಾಡ್ತೀರಲ್ಲ, ಅದನ್ನು ನೋಡಲಿಕ್ಕೆ ಬಂದೆ. ನಾನು ಖಂಡಿತ ಸನ್ಮಾನ ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ಯಾವುದೇ ಕಾರಣ ಹುಡುಕಿದ್ರೂ ಸಿಕ್ಕೋದಿಲ್ಲ. ನಾನು ಅತ್ಯಂತ ಸರಳ ಸಾತ್ವಿಕ ಸನ್ಯಾಸಿ, ಮಠಾಧಿಪತಿ ಅಂತ ರಾಮಾನುಜರು ನಮ್ಮ ಮಠಾಧಿಪತಿ. ಅದರಿಂದ ಇವತ್ತು ಸ್ವಲ್ಪ ಕಾರ್ಯಕ್ರಮವನ್ನು ಬದಲಾಯಿಸಿ ನೀವೆಲ್ಲರೂ ಒಪ್ತೀರಿ ಅಂತ ಕಾಣುತ್ತೆ, ಹೌದಲ್ವಾ? ಕೃಷ್ಣನಿಗೆ ಸನ್ಮಾನ ಮಾಡಿದ್ರೆ ಬೇಡ ಅಂತ ಯಾರಾದರೂ ಹೇಳ್ತೀರಾ? ಕೃಷ್ಣ ಯಾರ ಹೃದಯದಲ್ಲಿ ಕುಳಿತು ಕುಣಿದಾಡ್ತಾ ಇರ್ತಾನೆ ಅವರಿಗೆ ಸನ್ಮಾನ ಮಾಡಿದ್ರೆ ಬೇಡ ಅಂತೀರಾ? ಇಲ್ಲ. ಇಷ್ಟೊತ್ತು ನನ್ನ ಮನಸ್ಸಿನಲ್ಲಿ ಕೃಷ್ಣ ಕುಳಿತು ಕುಣಿದಾಡ್ದ, ಆಮೇಲೆ ನೋಡಿದೆ ಪ್ರಕಾಶ್ ರಾಯರ ಹೃದಯದಲ್ಲಿ ಅದೇ ಕೃಷ್ಣ ಕುಣಿದಾಡ್ತಾ ಇದ್ದಾನೆ. ಅದಕ್ಕೆ ಈ ಅಮೃತ ಮಹೋತ್ಸವದ ಶುಭ ಸಂದರ್ಭದಲ್ಲಿ, ಅವರ ಎಪ್ಪತ್ತೈದನೆಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಯದುಗಿರಿ ಯತಿರಾಜ ಮಠದ ವತಿಯಿಂದ ಕೃಷ್ಣನಿಗೂ ಸನ್ಮಾನ ಮಾಡ್ತೀನಿ. ನನಗೆ ಆತ್ಮೀಯರು ಆದರಣೀಯರು ಆದಂತಹ ಪ್ರಕಾಶ್ ರಾಯರ ದಂಪತಿಗಳಿಗೂ ಈಗ ಸನ್ಮಾನ ಮಾಡಿದ್ರೆ ನನಗೆ ಆನಂದ, ಸಂತೋಷ, ತೃಪ್ತಿ ಸಿಗುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು.
ನಮ್ಮ ಶ್ರೀಮಠದ ಶಿಷ್ಯರಾದ ಶ್ರೀ ಶ್ರೀನಿವಾಸ್ ಭರದ್ವಾಜ್ ಅವರು ಒಬ್ಬ ಯುವ ಉದ್ಯಮಿ. ಅವರು ಶ್ರೀಮಠದಲ್ಲಿ ಅನೇಕ ಕೈಂಕರ್ಯಗಳನ್ನು ಮಾಡುತ್ತಿದ್ದಾರೆ. ತಮ್ಮ ಸಂಸ್ಥೆಯಾದ ಕಾಮಧೇನು ಎಂಟರ್ಪ್ರೈಸಸ್ ಮೂಲಕ ಕಟ್ಟಡಗಳ ಕಾಮಗಾರಿ, ವಾಸ್ತುವಿನ್ಯಾಸ ಇತ್ಯಾದಿ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಆ ಸಂಸ್ಥೆಯ ನೂತನ ಕಚೇರಿ ಇಂದು ಪರಮಪೂಜ್ಯ ಶ್ರೀ ಶ್ರೀ ಜೀಯ ಸ್ವಾಮಿಗಳ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಿತು. ಬೆಳಿಗ್ಗೆಯಿಂದ ಹೋಮಾದಿ ಕಾರ್ಯಕ್ರಮಗಳು ನಡೆದು ಪೂರ್ಣಾಹುತಿ ನೆರವೇರಿತು. ಶ್ರೀ ಶ್ರೀಗಳವರು ನಮ್ಮ ಶ್ರೀಮಠದ ಶಿಷ್ಯರಾದ ಶ್ರೀ ಶ್ರೀನಿವಾಸ್ ಹಾಗೂ ಅವರ ಕುಟುಂಬದವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿ ಆಶೀರ್ವದಿಸಿದರು.
ಶ್ರೀರಂಗಂ ದಿವ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ನಾಲ್ಕು ಬ್ರಹ್ಮೋತ್ಸವಗಳು ನಡೆಯುತ್ತದೆ. ತೈಮಾಸದಲ್ಲಿ ನಡೆಯುವ ಬ್ರಹ್ಮೋತ್ಸವವೇ ಭೂಪತಿ ತಿರುನಾಳ್. ಈ ತಿರುನಾಳಿನಲ್ಲಿ ನಂಪೆರುಮಾಳ್ ಮಾಡವೀದಿಗಳಲ್ಲಿ ಸಂಚರಿಸಿ ಭಕ್ತರ ಅಹವಾಲುಗಳನ್ನು ಸ್ವೀಕರಿಸುತ್ತಾನೆ ಎಂದು ಪ್ರತೀತಿ. ಅಂತಹ ಬ್ರಹ್ಮೋತ್ಸವದ ಮೊದಲನೇ ದಿನದ ಧ್ವಜಾರೋಹಣ ಕಾರ್ಯಕ್ರಮ ಇಂದು ವಿಶಿಷ್ಟವಾಗಿ ನಡೆಯಿತು. ಅದರ ಒಂದು ದಿವ್ಯ ದರ್ಶನ ಈಗ.
ஸ்ரீரங்க ரங்கநாதனின் பாதம் வந்தனம் செய்யடி. ஸ்ரீதேவி ரங்கநாயகி நாமம் சந்ததம் சொல்லடி. இன்பம் பொங்கும் தென்கங்கை நீராடி மஞ்சள் குங்குமம் மங்கை நீ சூடி. இன்பம் பொங்கும் தென்கங்கை நீராடி தென்றல் போல நீ ஆடடி. மஞ்சள் குங்குமம் மங்கை நீ சூடி தெய்வ பாசுரம்.
ಕರ್ನಾಟಕದ ಪ್ರಸಿದ್ಧ ರಂಗಕ್ಷೇತ್ರವಾದ ಶ್ರೀರಂಗಪಟ್ಟಣದಲ್ಲಿ ರಥಸಪ್ತಮಿಯ ಪ್ರಯುಕ್ತ ಶ್ರೀ ರಂಗನಾಥ ಸ್ವಾಮಿಯವರ ಬ್ರಹ್ಮೋತ್ಸವವು ನಿನ್ನೆ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾಯಿತು. ಬನ್ನಿ ಶ್ರೀ ರಂಗನಾಥನ ದಿವ್ಯ ದರ್ಶನವನ್ನು ಮಾಡೋಣ.
ಮಂದಾರು ಕೃಷ್ಣಗೆ ಮಂಗಳ, ಮಂದಾರು ಕೃಷ್ಣಗೆ ಮಂಗಳ, ಜಗವ ಮನ್ನಿಸಿದೊಡೆ.
ಶ್ರೀರಂಗಂನ ವೆಳಿ ಆಂಡಾಳ್ ಸನ್ನಿಧಿಯಲ್ಲಿ ತೈಮಾಸದ ಶುಕ್ರವಾರದ ಪ್ರಯುಕ್ತ ಶ್ರೀ ಆಂಡಾಳ್ ತಾಯಾರವರಿಗೆ ವಿಶೇಷ ಗಿಳಿ ಮಾಲೆಯೊಡನೆ ಆರತಿ.
திருவாடி பூரத்து ஜகதுதித்தாள் வாழியே, திருப்பாவை முப்பதும் செப்பினாள் வாழியே. பெரியாழ்வார் பெற்றெடுத்த பெண் பிள்ளை வாழியே, பெரும்பூதூர் மாமுனிக்கு பின்னானாள் வாழியே.
ತಮಿಳುನಾಡಿನ ತಿರುಪುಟ್ಕುಳಿ ದಿವ್ಯದೇಶದಲ್ಲಿ ಇಂದು ವಸಂತ ಪಂಚಮಿ ಪ್ರಯುಕ್ತ ಶ್ರೀ ಮರಕತವಲ್ಲಿ ತಾಯಾರವರಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಲಾಗಿತ್ತು. ಈಗ ಒಂದು ಪುಟ್ಟ ವಿರಾಮ.
Yadugiri Yathiraja ಮಹೌಜ ಸದಯ ಹೃದಯ ರಾಮಾನುಜ ಭೂಜ ಯದುಗಿರಿ ಯತಿರಾಜ ಮಹೌಜ ಸದಯ ಹೃದಯ ರಾಮಾನುಜ ಭೂಜ ಯದುಗಿರಿ ಯತಿರಾಜ ಮಹೌಜ ಸದಯ ಹೃದಯ ರಾಮ.
ಭಾಷ್ಯಕಾರಂ ಭಜ ಯೋಗಕಾರಂ ಭಜ ಸೂರಿನಾಥಂ ಭಜ ಯೋಗಿನಾಥಂ ಭಜ ಭಾಷ್ಯಕಾರಂ ಭಜ ಯೋಗಕಾರಂ ಭಜ ಸೂರಿನಾಥಂ ಭಜ ಯೋಗಿನಾಥಂ. ಯದುಕ್ಷ್ಮಾದರೇಂದ್ರಂ ಯತೀಂದ್ರಂ ದಯಾಳುಂ.
இப்ப சத்சங்கம்ங்கிறதே அனுபவத்துக்கு தானே இல்லையா? சத்சங்கம் கொடுக்குற அனுபவம் வேற ஒண்ணு கொடுத்துடாது. சத்சங்கம்னு ஏன் பேர் இதற்கு அப்படின்னு விட்டா, சத்துனாலே பகவான்னு தான் அர்த்தம். இங்க பகவத் குணானுபவத்தை தவிர பகவத் விஷயத்தை தவிர அந்நதா வேற ஒரு வார்த்தை இல்லை அப்படின்னா தான் அதுக்கு சத்சங்கம்னு பேர். தைலதார மாதிரின்னு சொல்லுவா பெரியவாள்லாம். அவிச்சின்ன தாரையா எப்படி ஒரு தைலத்தை எடுத்து இப்படி நம்ம விட்டோமானால் ஒரு கேப் இல்லாமல் விழுந்துண்டு வருமோ அதை போல தன்மனஸ்காக ததாலாபாக தத்விசேஷ்டாக ததாத்மிகாக தத்குணானேவ காயந்தியாக. அதை தவிர வேற ஒரு விஷயம் இருக்கக்கூடாது. அதுக்குதான் சத்சங்கம்னு பேர்.
Ramanuja Jaya Ho.
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ತೈ ಮಾಸದ ಶುಕ್ರವಾರದ ಪ್ರಯುಕ್ತ ಆಂಧ್ರ ಪ್ರದೇಶದ ನೆಲ್ಲೂರಿನ ತಲ್ಪಗಿರಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಶ್ರೀ ರಂಗನಾಯಕಿ ತಾಯಾರವರಿಗೆ ಅಭಿಷೇಕ ನಡೆಯಿತು. ವಿಶೇಷ ಅಲಂಕಾರದಲ್ಲಿ ಕಂಗೊಳಿಸುತ್ತಿರುವ ತಾಯಾರವರನ್ನು ದರ್ಶಿಸೋಣ. ಚೆನ್ನೈ ಸಮೀಪದ ತಿರುವಳ್ಳೂರ್ ದಿವ್ಯದೇಶದಲ್ಲಿ ಶ್ರೀ ವೀರರಾಘವ ಸ್ವಾಮಿಯವರಿಗೆ ಈಗ ತೈ ಬ್ರಹ್ಮೋತ್ಸವ ನಡೆಯುತ್ತಿದೆ. ಏಳನೇ ಉತ್ಸವದ ಪ್ರಯುಕ್ತ ನಿನ್ನೆ ರಾತ್ರಿ ಶ್ರೀ ವೀರರಾಘವ ಸ್ವಾಮಿಯವರಿಗೆ ಕುದುರೆ ವಾಹನೋತ್ಸವ ನಡೆಯಿತು. ಬನ್ನಿ, ಅದರ ದಿವ್ಯ ದರ್ಶನ ಈಗ ಮಾಡೋಣ.
Sitaram. Hari Sarvottama Hari Narayana Hari Paramottama Jaya Jaya Rama Hari Avatara Shriram. Hanuma Sevita Hanuma Pujita Hanuma Prana Shriramachandra.
Phanipura ಕ್ಷೇತ್ರವಾದ ನಾಗಮಂಗಲದಲ್ಲಿ ವಿಶೇಷವಾದ ಹಾಗೂ ಪ್ರಾಚೀನವಾದ ಸೌಮ್ಯಕೇಶವ ದೇವಾಲಯವಿದೆ. ಇದು ಹೊಯ್ಸಳರ ಕಾಲದ ತ್ರಿಕುಟಾಚಲ ಕ್ಷೇತ್ರ. ಇಲ್ಲಿ ತೈ ಶುಕ್ರವಾರದ ಪ್ರಯುಕ್ತ ಇಂದು ಸೌಮ್ಯನಾಯಕಿ ತಾಯಾರವರಿಗೆ ಅಭಿಷೇಕ ನಡೆದು ವಿಶೇಷ ಪೂಜೆ ನೆರವೇರಿತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂದು ವರ್ಷದಿಂದ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರಾ ಉಪನ್ಯಾಸ ಮಾಲೆಯಲ್ಲಿ ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಆನ್ಲೈನ್ನಲ್ಲಿ ಶ್ರೀ ಉವೆ ಪಿ ಬಿ ಸಂಪತ್ ಅವರಿಂದ ಮೊದಲ್ ತಿರುವಂದಾದಿಯ ತೊಂಬತ್ತೊಂದರಿಂದ ನೂರು ಪಾಶುರಗಳ ಉಪನ್ಯಾಸ ನಡೆಯಲಿದೆ. ಶನಿವಾರದ ಪಂಚಾಂಗ: ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ, ಷಷ್ಠಿ, ಉತ್ತರಾಭಾದ್ರ ನಕ್ಷತ್ರ. ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ Y B C channel.
Yathiraja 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 Jaya Ho Yathiraja Yathiraja Ramanuja Jaya Ho Ramanuja Jaya Ho.